ಏನು ನಿಮ್ಮ ಹೆಸರು?
ತಿರುಪತಿ ರೀ.
ತಿರುಪತಿ. ಯಾವ ಥರ ತಲೆನೋವು ಬರುತ್ತೆ ನಿಮ್ಗೆ?
ಈ ಥರ ಕಿವಿ ಕಿವಿ ಏನಾಗತ್ತಲ್ಲ ರೀ, ಈ ನೋವು ಹೊಡಿತೈತಿ ಈ ಸೈಡ್ ಮಾತ್ರ, ಇಲ್ಲಿಂದ ಇಷ್ಟೇ. ಇಷ್ಟೇ, ಈ ಕಡೆ ಏನಿಲ್ಲ.
ಈ ಕಡೆ ಬರಲ್ಲ ರೀ. ಎಷ್ಟು ದಿವಸದಿಂದ ಐತ್ರಿ ಇದು?
ಇದು ಒಂದು 2 ವರ್ಷ ಆಯ್ತೇನು ರೀ.
2 ವರ್ಷ. ತಲೆನೋವು ಬಂದಾಗ ಸಿಟ್ಟು ಬರುತ್ತೆ ರೀ?
ಹಾಂ, ಸಿಟ್ಟು ಬರುತ್ತೆ.
ತಲೆನೋವು ಬಂದಾಗ ಉಬ್ಳಿಕೆ ಬರುತ್ತೆ ರೀ?
ಹಾಂ, ಉಬ್ಳಿಕೆ ಬರುತ್ತೆ.
ಉಬ್ಳಿಕೆ ವಾಂತಿ ಆಗುತ್ತನ್ರಿ?
ಹಾಂ, ವಾಂತಿ ವಾಂತಿ ಒಂಥರ ಬರುತ್ತೆ ರೀ, ಆದ್ರೆ ವಾಂತಿ ಆಗಲ್ಲ ರೀ.
ಆಗಲ್ಲ. ತಲೆನೋವು ಬಂದಾಗ ಈ ಬೆಳಕದು ನೋಡಿದ್ರೆ ತಲೆನೋವು ಹೆಚ್ಚು ಅನ್ಸುತ್ತೆ ರೀ?
ಹಾಂ, ಹೆಚ್ಚು ಅನ್ಸುತ್ತೆ.
ಸೌಂಡ್ ಅದು ಕೇಳಿದ್ರೆ ಜಾಸ್ತಿ ಅನ್ಸುತ್ತೆ ರೀ?
ಹಾಂ.
ಜಾಸ್ತಿ ಅನಿಸ್ತೈತೆ. ಇದಕ್ಕೇನಾರು ಔಷಧ ತೊಗೊಂಡಿದ್ರಿ?
ಗುಳಿಗೆನೂ ತೊಗೊಂಡಿನಿ ರೀ, ಏನು ಔಷಧ ತೊಗೊಂಡಿಲ್ಲ.
ಏನಿಲ್ಲ. ಈಗ 2 ವರ್ಷದಿಂದ ಮತ್ತೆ ಏನು ಮಾಡ್ತಿದ್ರಿ ತಲೆನೋವು ಬಂದ್ರೆ?
ಏನು ಮಾಡಿರಿ, ಅದ ಗುಳಿಗೆ ತಗೊಳ್ಳೋದು. ಯಾರು ಮಾತಾಡಿದ್ರೆ ಭಾಳ ಸಿಟ್ಟು ಬರ್ತರಿ.
ಭಾಳ ಸಿಟ್ಟು ಬರುತ್ತೆ. ತಲೆನೋವುನೇ ಆಗದು, ಏನು ಮಾಡೋದ್ರಿ? ಈ ತಲೆನೋವು ಬಂದಾಗ ನಿದ್ದೆ ಸರಿ ಆಗ್ತೈತೆ, ಆಗಲ್ರಿ?
ನಿದ್ದೆ ಸರಿ ಆಗಲ್ರಿ. ಮಕ್ಕೊಂಡ್ರೆ ಮ್ಯಾಗ ಯಾರಿಗೂ ನೋಡೋಕ್ ಆಗಲ್ರಿ. ಯಾರು ಎಬ್ಸಕ್ ಬಂದ್ರು ಅವ್ರಿಗೆ ಎದ್ದು ಕಡ್ದ ಬಿಡ್ಬೇಕಂಗೆ ಸಿಟ್ಟು ಬರ್ತದೆ.
ಅರ್ಧ ತಲೆನೋವನ್ನ ಹೆಂಗ್ರಿ? ಅರ್ಧ ತಲೆನೋವು ಭಾಳ ತ್ರಾಸ ಕೊಡುತ್ತಾ? ಸರಿ, ಈಗ ಹೆಂಗಿದ್ರು ಬಂದಿರಿ, ಒಂದು ಆಯುರ್ವೇದ ಪದ್ಧತಿ ಒಳಗೆ ಒಂದು ಟ್ರೀಟ್ಮೆಂಟ್ ಐತಿ, ಏನು ನೋಡ್ಕೊಂಬಂದಿರಲ್ಲ, ಆ ಟ್ರೀಟ್ಮೆಂಟ್ ಕೊಡೋಕೆ ಪ್ರಯತ್ನ ಮಾಡೋಣ. ಫಸ್ಟ್ ಎಲ್ಲ ಚೆಕ್ ಮಾಡ್ಕೊಳ್ಳೋಣ ರೀ. ಚೆಕ್ ಮಾಡ್ಕೊಂಡು ನೀವು ಅದಕ್ಕೆ ಫಿಟ್ನೆಸ್ ಇದ್ರಿ ಅಂದ್ರೆ ಅದನ್ನು ಮಾಡೋದು.